ನಮಸ್ಕಾರ ಸ್ನೇಹಿತರೆ, ಎ ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ಬನ್ನಿ, ನಾವಿವತ್ತು ಹನುಮಾನ್ ಚಾಲೀಸ ಓದೋದ್ರಿಂದ ಎಷ್ಟು ಮಂತ್ರ, ಅದು ಎಷ್ಟು ಪವರ್ಫುಲ್ಲು, ಅದನ್ನು ಓದೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಆಗುತ್ತೆ, ಏನೆಲ್ಲ ನಮಗೆ ಬೆನಿಫಿಟ್ ಸಿಗುತ್ತೆ ಎಲ್ಲನೂ ನೋಡ್ಕೊಂಡು ಬರೋಣ. ನೋಡಿ, ಹನುಮಾನ್ ಚಾಲೀಸ ಅನ್ನೋದು ಅವಧಿ ಭಾಷೆಯಲ್ಲಿ ಬರೆದಿದ್ದಾರೆ ಗೋಸ್ವಾಮಿ ತುಳಸಿದಾಸ್ ಅವರು ಬರೆದಿರೋದು ಇದನ್ನು. ಇದು ನಲವತ್ತು ಲೈನಲ್ಲಿ ಇದೆ, ಅದಕ್ಕೆ ಚಾಲೀಸ ಅಂತ ಹೇಳಿಬಿಟ್ಟು ಹನುಮಾನ್ ಚಾಲೀಸ ಅಂತ ಹೇಳ್ತಾರೆ. ಈ ನಲವತ್ತು ಸಾಲಿನಲ್ಲೂ ಸಹ ಪ್ರತಿಯೊಂದು ಸಾಲಿನಲ್ಲೂ ಹನುಮನ್ ಹನುಮಂತನ ತುಂಬ ಅವನ ಗುಣಗಳೇನು, ನ ವರ್ಣಿಸೋಕ್ಕಾಗ್ದಿದ್ದಂಥ ಗುಣಗಳು, ಎಕ್ಸ್ಟ್ರಾಡಿನರಿ ಹೀಸ್, ಅವನ ಗುಣದ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನು ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿ ರಾಮನ್ನು ಸಹ ವರ್ಣಿಸ್ಕೊಂಡು ಹೋಗಿದ್ದಾರೆ. ಸೊ ಒಂದು ಒಂದು ಕತೆ ಪ್ರಕಾರ ಫಸ್ಟು ಅವರು ಬೇರೆ ಥರ ಬರೆದಿದ್ರಂತೆ ತುಳಸಿದಾಸ್ ಅವರು. ಅದು ಕತೆನ ನಾನು ಇನ್ನೊಂದು ನೆಕ್ಸ್ಟ್ ಇದ್ರಲ್ಲಿ ತಗೊಳ್ತೀನಿ. ಹನುಮಾನ್ ಬರೀ ಹನುಮಾನ್ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡಿ ಬರೆದಾಗ ಅದು ಅವರು ಮಲಗಿ ಎದ್ದು ಬೆಳಿಗ್ಗೆ ಏಳೋಷ್ಟೊತ್ತಿಗೆ ಅದೆಲ್ಲ ಹರಿದು ಹರಿದು ಹೋಗ್ಬಿಟ್ಟಿತ್ತಂತೆ. ನಾನು ಓದಿರೋ ಕತೆ ಇದು. ಎಲ್ಲನೂ ಹನುಮಾನ್ಗೆ ಇಷ್ಟ ಆಗಲ್ಲ, ಯಾಕಂದರೆ ಅವ್ನಿಗೆ ಏನಂದರೂ ಫಸ್ಟು ರಾಮ ನೆನೆಸ್ಕೊಂಡ್ಬಿಟ್ಟು ಅವನನ್ನು ಕೇಳ್ಕೊಂಡ್ರೇ ತಾನೇ ಆಗೋದು. ಅದಕ್ಕೋಸ್ಕರ ಕೊನೆಗೆ ಅದನ್ನು ಚೇಂಜ್ ಮಾಡಿ ಅವರು ರಾಮನ್ನು ಅದರಲ್ಲಿ ಸೇರಿಸಿ ಬರೆದಾಗ ಅದು ಸಕ್ಸಸ್ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದು ನಾನು ಓದಿರೋದು, ಎಲ್ಲೋ ಓದಿರೋ ಒಂದು ಕತೆ. ಸೊ ಈ ರೀತಿ ನಲವತ್ತು ಸಾಲಲ್ಲೂ ಸಹ ರಾಮ ಹನುಮ ಇಬ್ಬರನ್ನೂ ವರ್ಣಿಸ್ಕೊಂಡು ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇವತ್ತಿಗೂ ಹದಿನಾರನೇ ಶತಮಾನದಲ್ಲಿ ಬರೆದ್ರೂ ಇವತ್ತಿಗೂ ಅದಷ್ಟೇ ಪವರ್ಫುಲ್ಲು, ಟ್ರೈಡ್ ಆ್ಯಂಡ್ ಟೆಸ್ಟೆಡ್ಡು. ಎಷ್ಟು ಅಂದರೆ ತುಂಬ ಪಾಸಿಟಿವ್ ಎನರ್ಜಿನ ಕೊಡುವಂಥ ಈ ಹನುಮಾನ್ ಚಾಲೀಸ ಅಂದರೆ ತುಂಬ ನನಗಂತೂ ತುಂಬಾ ನಂಬಿಕೆ. ಹಾಗೆ ನೀವು ಸಹ ಟ್ರೈ ಮಾಡಿ ನೋಡಿ ಹೇಳ್ಕೊಳ್ಳಿಕ್ಕೆ, ಎಷ್ಟು ಅದರಿಂದ ಒಳ್ಳೊಳ್ಳೆ ಪ್ರಯೋಜನ ಆಗುತ್ತೆ ಅಂತಂದರೆ, ಈಗ ನಮಗೇನಾದರೂ ಶನಿ ಗ್ರಹಕ್ಕೇನಾದರೂ ನಮ್ಮ ಮೇಲೆ ಏನಾದರೂ ಸಿಟ್ಟಿದ್ರೆ, ಅಂದರೆ ಎಷ್ಟಂದ್ರೂ ಕರ್ಮಕಾರಕ ಶನಿ, ನಾವು ಏನೇನು ತಪ್ಪು ಮಾಡಿದರೂ ಅದ್ರ ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ. ಬಟ್ ಅಂಥ ಟೈಮಲ್ಲೂ ಸಹ ಈ ಹನುಮಾನ್ ಚಾಲೀಸ ಓದೋದ್ರಿಂದ ನಮಗೆ ಎಷ್ಟೋ ರಿಲೀಫ್ ಸಿಗುತ್ತೆ, ಹನುಮಾನ್ ನಮ್ಮ ಕೈ ಹಿಡಿತಾನೆ ಅಂತ ಹೇಳ್ಬೋದು. ಸೊ ಇಡೀ ಬ್ರಹ್ಮಾಂಡ ಶನಿದೇವರಿಗೆ ಹೆದರಿದ್ರೆ ಹನುಮಂತನ ನೋಡಿ ಶನಿ ಹೆದರ್ತಾರಂತೆ. ಹಾಗಾಗಿ ನಾವು ಹೆಚ್ಚೆಚ್ಚು ಈಗ ಸಾಡೆ ಸಾತಿ ನಡೀತಿದ್ರೆ, ಆಮೇಲೆ ಏನೇ ತೊಂದರೆ ಇದ್ರೂ ಸಹ ನಾವು ಹನುಮಾನ್ ಚಾಲೀಸ ಓದಬೇಕು, ಹನುಮಂತನ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಎವ್ರಿ ಡೇ ಓದಿದರೆ ತುಂಬಾ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ.
ಸೊ ಅದಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಶನಿವಾರದ ದಿನನಾದರೂ ಓದ್ಕೊಳ್ಬೇಕಾಗತ್ತೆ. ಹಾಗೆ ನಿಮಗೇನಾದರೂ ರಾತ್ರಿ ಕೆಟ್ಟ ಕನಸೇನಾದರೂ ಬೀಳ್ತಾ ಇದ್ದರೆ ಪ್ರತಿ ರಾತ್ರಿ ಅದನ್ನು ಓದ್ಕೊಂಡ್ಬಿಟ್ಟು ಮಲ್ಕೊಂಡ್ರೂ ಒಳ್ಳೆಯದು. ಇಲ್ಲ ಓದೋಕ್ಕಾಗದಿದ್ರೆ ದಿಂಬಿನ ಕೆಳಗಾದರೂ ಹನುಮಾನ್ ಚಾಲೀಸದ ಬುಕ್ಕನ್ನು ಇಟ್ಕೊಂಡು ಮಲ್ಕೊಂಡ್ರು ಯಾವ ಕೆಟ್ಟ ಕನಸೂ ಬೀಳಲ್ಲ. ಯಾಕಂದರೆ ಹನುಮಾನ್ ಅಂದ್ರೇ ದುಷ್ಟಶಕ್ತಿಗಳನ್ನೆಲ್ಲ ನಾಶ ಮಾಡುವಂಥ ದೇವರು. ನಾವು ಹಿಂದಿನ ಜನ್ಮದಲ್ಲಿ ಏನಾದರೂ ತಪ್ಪುಗಳನ್ನು ಮಾಡ್ಕೊಂಡು ಬಂದಿದ್ದರೆ ಅದೆಲ್ಲ ಕಷ್ಟಗಳಿಂದ ಮುಕ್ತಿ ಪಡಿಬೇಕಂದ್ರೂ ನಾವು ಹನುಮಾನ್ ಚಾಲೀಸ ಓದಬೇಕು. ಸೊ ನಾವು ಹೇಗೆ ಗಣೇಶನ ಯಾವುದೇ ಅಡೆತಡೆ ಬರದಿದ್ದಂಗೆ ವಿಘ್ನ ನಿವಾರಣೆಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಹನುಮಾನನ್ನು ಸಹ ಆ ಟೈಮಲ್ಲೇ ನೆನಪಿಸ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗತ್ತೆ. ಹನುಮಾನ್ ಚಾಲೀಸ ಓದೋದ್ರಿಂದ ಜೀವನದಲ್ಲಿ ಬರೋ ಎಲ್ಲ ಅಡೆತಡೆಗಳನ್ನು ಸಹ ನಾವು ಹೋಗಲಾಡಿಸ್ಕೊಳ್ಬೋದು. ಸೊ ಹನುಮಂತನ ದೈವಿಕ ರಕ್ಷಣೆ ನಮಗೆ ಸಿಗುತ್ತೆ. ಈ ಯಾವತ್ತಿನ ದಿನವೇ ಆದರೂ ಬೆಳಿಗ್ಗೆ ಎದ್ದ ತಕ್ಷಣ ಹನುಮಾನ್ ಚಾಲೀಸ ಓದೋದ್ರಿಂದ ಆ ದಿನ ಎಲ್ಲ ಚೆನ್ನಾಗಿ ಕಳೆಯುತ್ತೆ. ಅದನ್ನು ಓದಿದಾಗ ನಮಗೇನೋ ಮನಸ್ಸಿಗೆ ತುಂಬ ಖುಷಿಯಾಗಿ ತುಂಬ ಒಳ್ಳೆಯದಾಗಿ ಕಳೆಯುತ್ತೆ. ಹಾಗೆ ನಾವೆಲ್ಲಾದರೂ ಪ್ರಯಾಣ ಮಾಡುವಾಗ, ಕಾರು ಬಸ್ಸಲ್ಲೆಲ್ಲ ಓಡಾಡುವಾಗ ನಮಗೇನಾದ್ರು ನಾವು ಹ ಈ ಹನುಮಾನ್ ಚಾಲೀಸನ ಹೇಳ್ಕೊಂಡ್ರೆ ಪ್ರಯಾಣದಲ್ಲಿ ಯಾವುದೇ ತೊಂದರೆನೂ ಸಹ ಆಗಲ್ಲ. ಹಾಗೆ ಯಾವ ಆಕ್ಸಿಡೆಂಟ್ ಸಹ ಏನೂ ಆಗದೆ ನಾವು ಸುಖವಾಗಿ ಪ್ರಯಾಣ ಮಾಡಿ ಬರ್ತೀವಿ. ಆ ರೀತಿ ಹನುಮಾನ್ ನಮಗೆ ರಕ್ಷಣೆ ಕೊಡ್ತಾನೆ. ಹನುಮಾನ್ ಚಾಲೀಸ ಕೇಳೋದ್ರಿಂದ ಅಥವಾ ಓದ್ಕೊಳ್ಳೋದ್ರಿಂದ, ಅಟ್ಲೀಸ್ಟ್ ಓದೋಕ್ಕಾಗದಿದ್ರೆ ಕೇಳಿದ್ರೂ ಎಷ್ಟೋ ಪ್ರಯೋಜನ ಇರುತ್ತೆ. ನಮ್ಮ ಮನಸ್ಸಲ್ಲಿರೋ ಆಸೆ ಎಲ್ಲ ಈಡೇರುತ್ತೆ. ತೋ ಶ್ರದ್ಧಾ ಭಕ್ತಿಯಿಂದ ಯಾವಾಗಲೂ ನಾವು ಅದನ್ನು ಓದ್ಕೊಳ್ತಾ ಇದ್ದರೆ ಹನುಮಂತನ ಆಶೀರ್ವಾದ ನಮಗೆ ಖಂಡಿತ ಸಿಗುತ್ತೆ. ಸೊ ನಮ್ಮ ಸುತ್ತಲೂ ಪಾಸಿಟಿವ್ ಎನರ್ಜಿ ಪವರ್ ಜಾಸ್ತಿ ಆಗುತ್ತೆ. ದಿನಪೂರ್ತಿ ನಾವು ಉತ್ಸಾಹದಿಂದ ಇರ್ಬೋದು. ನಮ್ಮಲ್ಲಿರೋ ಸೋಮಾರಿತನ ಮೇಯ್ನ್ಲಿ ಹೊಟ್ಟೋಗುತ್ತೆ, ಆಲಸ್ಯ ಹೋಗುತ್ತೆ. ನ ನಿದ್ದೆ ಬರದೇ ಇದ್ದರೆ, ಆತಂಕ ಏನೋ ಭಯ ಆಗ್ತಿದ್ರೆ ಅದೆಲ್ಲ ಕಳೆಯುತ್ತೆ. ಸೊ ಪ್ರತಿದಿನ ಇದನ್ನು ಓದಿದರೆ ಓದಿದರೆ ಅಥವಾ ಕೇಳಿದರೆ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದು ಸಹ ಹೊರಟೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಎಲ್ಲರೂ ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿ ಕಳೀಬೋದು ಟೈಮನ್ನು. ಯಾಕೆ ಯಾವ ಜಗಳ ಗಿಗಳ ಆ ಥರನೂ ಆಗೋದಿಲ್ಲ. ಸೊ ಇದರಲ್ಲಿ ಒಂದು ಲೈನೇ ಬರುತ್ತಲ್ವ, ಭೂತ ಪಿಶಾಚ ನಿಕಟ ನಹಿ ಆವೆ ಮಹಾವೀರ ಜಬ ನಾಮ ಸುನಾವೆ ಅಂತ. ಅಂದರೆ ಮಹಾ ಮ ಅವನ ಹೆಸರು ಕೇಳಿದ್ರೇ ಸಾಕು, ಯಾವ ಭೂತ ಪಿಶಾಚಿ ಯಾವುದು ನಮ್ಮ ಹತ್ರನೂ ಸುಳಿಯಲ್ಲ. ಅಂದರೆ ಇದರಲ್ಲಿ ನೋಡಿ, ಹಾಗೆ ಮಾಡು ಹೀಗೆ ಮಾಡು ಅಂತ ಕೇಳ್ತಾ ಇಲ್ಲ, ಹಾಗಾಗತ್ತೆ ಅನ್ನೋಂಥ ಒಂದು ಪಾಸಿಟಿವಿಟಿ ಇದರಲ್ಲಿ ತುಂಬ ಇದೆ. ಖಂಡಿತ ಹಾಗಾಗತ್ತೆ ಅನ್ನೋ ಹಾಗೆ ಎಲ್ಲ ಏನೇ ಇದನ್ನು ಓದಿದರೂ ಹೀಗಾಗತ್ತೆ ಅಂತ. ಸೊ ಅದೇನೇ ಒಂಥರ ಪ್ರಾಮಿಸ್ ಮಾಡಿದ ಹಾಗೆ ಇದೆ. ಪ್ರತಿ ಸಾಲಲ್ಲೂ ಸಹ ಪ್ರಾರ್ಥನೆಗಿಂತ ಹೆಚ್ಚಾಗಿ ನಂಬಿಕೆ, ಇಲ್ಲ ಹೀಗಾಗೇ ಆಗತ್ತೆ ಅನ್ನೋಂಥ, ಹಾಗೆ ದುಷ್ಟಶಕ್ತಿ ವಿರುದ್ಧ ಎಲ್ಲ ಹೋರಾಟನ ನಮ್ಮ ನಮ್ಮ ಅದು ತಿಳಿಸ್ತಾ ಇರುತ್ತೆ.
ಇದನ್ನು ಕೇಳೋದ್ರಿಂದ ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ನೆಮ್ಮದಿ, ಸುಖ, ಶಾಂತಿ ಸಿಕ್ಕಿ ಎಲ್ಲರೂ ಲೈಫಲ್ಲಿ ಚೆನ್ನಾಗಿರಲಿ ಅಂತ ನಾನು ಸಹ ಹನುಮಾನನ್ನ ಕೇಳ್ಕೊಳ್ತೀನಿ. ನಾನಂತೂ ಎವ್ರಿ ಡೇ ತುಂಬ ನಂಬಿಕೆಯಿಂದ ಓದ್ಕೊಳ್ತೀನಿ. ಓ ಏನಾದ್ರು ತೊಂದರೆ ಇದ್ದಿದ್ದ ದಿನ ಒಂದು ಒಂದು ದಿನ ಆಗಲ್ಲ, ಇಲ್ಲದಿದ್ದರೆ ಓದ್ಕೊಂಡಿರ್ತೀನಿ. ಸಿ ನೀವು ಸಹ ಖಂಡಿತ ಹಾಗೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.